Hello friends, welcome back to the channel Krupa Malnad. ನಾನು ಕೃಪಾ. ನೆನ್ನೆ ನಮ್ಮನೆಯವರು ಊರಿಗೆ ಹೋಗಿದ್ರಲ್ವ, ಅದರ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಸಂಜೆ ರಾಯರ ಆರಾಧನೆ ಇತ್ತು. ನಾನು ಕೂಡ ಸೇವೆಗೆ ಅಂತ ಕೊಟ್ಟಿದ್ದೆ. ಮಧ್ಯಾಹ್ನ ನಮ್ಮನೆಯವ್ರು ಹೋಗು ಅಂತ ಹೇಳಿದರು. ನನಗೆ ನಮ್ಮನೆಯವ್ರ ಜೊತೆಗೇ ಹೋಗಬೇಕು ಅಂತ ಇತ್ತು. ಹಾಗಾಗಿ ನಾನು ನಮ್ಮನೆಯವರು ಸಂಜೆ ರಾಯರ ಮಠಕ್ಕೆ ಅಂತ ಬಂದಿದ್ದೀವಿ. ನಮ್ಮನೆಯಿಂದ ಇದು ಸ್ವಲ್ಪ ತುಂಬ ದೂರ ಆಗುತ್ತೆ. ನಮ್ಮನೆಯವ್ರು ಊರಿಗೆ ಓಡಾಡ್ತಾರಲ್ವ, ಅದು ಇದೇ ರೋಡಲ್ಲೇ ಅವರು ಓಡಾಡಬೇಕು. ಇಲ್ಲಿಂದ ಲೆಫ್ಟಿಗೆ ತೊಗೊಂಡ್ರೆ ಇದ್ರ ಆಪೋಸಿಟೇ ನಮ್ಮ ಊರಿಗೆ ಹೋಗೋ ರೋಡ್ ಕೂಡ ಬರುತ್ತೆ. ನಾನು ಗುರುವಾರ ಗುರುವಾರ ಬರ್ತೀನಿ ಅಂತಲ್ಲ, ಆದರೆ ನನಗೆ ಮನಸ್ಸಿಗೆಲ್ಲ ಬೇಜಾರಾದಾಗ ಗುರುವಾರ ನಾನು ಬರ್ತೀನಿ. ಸಂಜೆ ಬರ್ತೀನಿ ನಾನು ಯಾವಾಗಲೂ, ಬೆಳಗ್ಗೆ ನನಗೆ ಬರೋಕ್ಕಾಗಲ್ಲ. ಹಾಗಾಗಿ ಸಂಜೆ 7:30ಗೆ ನಮ್ಮ ಮನೆಯವರು ಬರ್ತಾರಲ್ವ, ಆವಾಗ ಅವ್ರನ್ನ ಕರ್ಕೊಂಡು ಬರ್ತೀನಿ. ನಂಗೆ ಇಲ್ಲಿಗೆ ಬಂದರೆ ಒಂದು ನೆಮ್ಮದಿ ಅಂತ ಸಿಗುತ್ತೆ ನನಗೆ. ನೀವು ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ನೋಡಿ ಎಷ್ಟು ಒಂದು ಒಳ್ಳೆ ಪಾಸಿಟಿವ್ ವೈಬ್ ಸಿಗುತ್ತೆ ಅಂತ. ನನಗೂ ಹಾಗೇ. ಇಲ್ಲಿ ಈಗ ಯಾರೂ ಇರಲಿಲ್ಲ, ನಾವು ಬಂದಾಗ ಕ್ಲೀನ್ ಮಾಡ್ತಾಯಿದ್ರು ಭಟ್ರು, ಯಾರೂ ಇರಲಿಲ್ಲ. ಭಟ್ರು ನಮಗೆ ಪರಿಚಯ ಆಗಿಬಿಟ್ಟಿದ್ದಾರೆ. ನಾನು ಬರದೇ ಹೋದರೆ ಕೇಳ್ತಾರೆ, ಯಾಕೆ ಬಂದಿಲ್ಲಲ್ಲ, ತುಂಬ ದಿನ ಆಯಿತು ಅಂತ ಹೇಳ್ತಾರೆ. ಮಧ್ಯಾಹ್ನ ಊಟ ಕೂಡ ಇತ್ತು ಅಲ್ಲಿ. ನಮ್ಮನೆಯವ್ರು ಹೇಳಿದರು ನೀನು ಹೋಗು ಅಂತ ಹೇಳಿ. ನಾನು ನಮ್ಮನೆಯವ್ರು ಇಲ್ಲದೆ ನಾನು ಎಲ್ಲೂ ಹೋಗೋದು ಸ್ವಲ್ಪ ಅಪರೂಪ. ಅದು ಈ ಪರಿಚಯ ಇರೋ ಊರುಗಳಲ್ಲಿ ಹೋಗೋಕ್ಕೊಂಥರ ಅನಿಸುತ್ತಲ್ವ, ಹಾಗಾಗಿ ಹಾಗೆಯೇ ನನಗೂ ಬೆಳಗ್ಗೆ ಬೇಗ ಟೀ ಕುಡಿಬೇಕು ಅಂತ ಅನಿಸಿತ್ತು. ಇವತ್ತು ಬಂದು ಮಂಗಳವಾರ, ನನಗೆ ಮಂಗಳಗೌರಿ ಪೂಜೆ ಕೂಡ ಇದೆಯಲ್ಲ, ಹಾಗಾಗಿ ನಿನ್ನೆ ನಮ್ಮನೆಯವ್ರು ಹೂವೆಲ್ಲ ತಂದು ಕೊಟ್ಟರಲ್ಲ ಊರಿಂದ, ಅದನ್ನೆಲ್ಲ ಸರಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗನೆ ಎದ್ದಿದ್ದೀನಿ, ಬೇಗ ಬೇಗ ಪೂಜೆನ ಮಾಡೋಣ ಅಂತ. ನನಗೆ ಎಷ್ಟು ಬೇಗ ಎದ್ದು ಬೇಗ ಪೂಜೆ ಮಾಡ್ತೀನಿ ಅಂದ್ರೂ ಅದು ಟೈಮ್ ಆಗೇ ಹೋಗುತ್ತೆ. ಹಾಗೆ ಇವತ್ತು ಕೂಡ ತಿಂಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅವರೆಕಾಳಿತ್ತು, ಈಗ ಅವರೆಕಾಳನ್ನು ಉಪ್ಪು ಹಾಕಿ ಅದನ್ನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ಯೂಶ್ವಲಿ ನಾನು ಏನು ಮಾಡ್ತೀನಿ ಅಂದರೆ ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ. ಅದು ಒಂದೊಂದು ಸಲ ನಾನು ಬೇರೆ ಏನಾದರೂ ಕೆಲಸ ಮಾಡಬೇಕಿದ್ರೆ ನೀರು ಬತ್ತಿ ಹೋಗಿಬಿಡುತ್ತೆ. ಹಾಗಾಗಿ ಕುಕ್ಕರಲ್ಲಿ ಅತ್ಲಾಗ ಒಂದು ವಿಷಲ್ ಹೊಡೆಸ್ಕೊಳ್ಳೋಣ. ಮತ್ತು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸ್ವಲ್ಪ ಮೆತ್ತಗೆ ಬರುತ್ತೆ. ಹಾಗಾಗಿ ಹಾಗೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಅವರೆಕಾಳು ಇರೋದಕ್ಕೆ ಉಪ್ಪಿಟ್ಟನ್ನು ತಿಂತಾಯಿದ್ದಾರೆ. ಇಲ್ಲಾಂದರೆ ನಮ್ಮನೆಯವರಿಗೆ ಉಪ್ಪಿಟ್ಟು ಅಷ್ಟು ಅವರಿಗೆ ನಮ್ಮ ಉಪ್ಪಿಟ್ಟಿಗೆ ಆಗಿ ಬರೋದಿಲ್ಲ. ಹಾಗೆ ಟೀ ಪುಡಿ ಕೂಡ ಖಾಲಿಯಾಗಿತ್ತು, ಸ್ವಲ್ಪ ಹಾಕ್ಕೊಡ್ರಿ ಅಂತ ಅಂದೆ. ಅವರು ಟೀ ಪುಡಿ ಹಾಕಿ ಕೊಡ್ತಾಯಿದ್ದಾರೆ. ನಾನು ಆ ಕಡೆ ಟೀ ಮಾಡ್ಕೊಂಡಿದ್ದೀನಿ. ಹಾಗೆ ನೀರು ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ನೀರನ್ನು ಕೂಡ ಈಗ ಕುಡಿಬೇಕು.
ರಂಗೋಲಿ ಹಾಕೋಕ್ಕೆ ನನಗೆ ತುಂಬ ಟೈಮ್ ತೊಗೊಳುತ್ತೆ. ದೇವ್ರ ಮನೆಯೆಲ್ಲ ನಾನು ಹಿಂದಿನ ದಿನ ಎಲ್ಲ ಒರೆಸ್ಕೊಳ್ಳೋದಿಲ್ಲ, ಬೆಳಗ್ಗೆನೇ ಎದ್ಬಿಟ್ಟು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕಿ ಆಯಿತು. ನಿನ್ನೆ ಬೆಣ್ಣೆ ತಂದಿದ್ರಲ್ವ, ಹಾಗಾಗಿ ಸ್ವಲ್ಪ ತುಪ್ಪ ಕಾಯಿಸೋಣ ಅಂತ ಹೇಳಿ ಹಳೇದು ಬೆಣ್ಣೆ ಇತ್ತು, ಅದನ್ನು ನಾನು ತುಪ್ಪನ ಕಾಯಿಸಿದೆ. ಫ್ರೀಝರಲ್ಲಿ ಇಟ್ಟಿದ್ದೆ, ಅದನ್ನು ರಾತ್ರಿ ತೆಗೆದು ಹೊರಗಡೆ ಇಟ್ಟಿದ್ದೆ. ಅದನ್ನು ಚೆನ್ನಾಗಿ ಒಂದು 3-4 ಸಲ ತೊಳೆದ್ಬಿಟ್ಟು ತುಪ್ಪನ ಕಾಯೋಕೆ ಇಟ್ಟಿದ್ದೀನಿ. ನೆನ್ನೆ ತಂದಿದ್ರಲ್ವ ಊರಿಂದ, ಅದನ್ನು ನಾನು ಚೆನ್ನಾಗಿ ತೊಳೆದು ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅದು ಕೆಲಸ ಇನ್ನೂ ಮಾಡಿಲ್ಲ, ಅದನ್ನು ಹಾಗೆ ಇಟ್ಟಿದ್ದೀನಿ. ಇವತ್ತು ಬೇಗ ಕೆಲಸ ಆಗುತ್ತಲ್ವ, ಆಮೇಲೆ ಮಾಡೋಣ ಅಂತ. ಇವತ್ತು ಒಂದು ಅರ್ಧ ಕ್ಯಾಪ್ಸಿಕಮ್ ಇತ್ತು, ಅರ್ಧ ಹಾಳಾಗಿತ್ತು, ಅರ್ಧ ಇತ್ತು. ಅದಕ್ಕೆ ಇನ್ನೇನು ಅದು ಹಾಳಾಗುತ್ತೆ ಅಂತ ಹೇಳಿ ಉಪ್ಪಿಟ್ಟಿಗೆ ಹಾಕೋಣ ಅಂತ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು ಉಪ್ಪಿಟ್ಟು. ಹೆಚ್ಚದೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಚಿತ್ರಾನ್ನ ಸ್ವಲ್ಪ ಮಾಡ್ತೀನಿ ದೇವರ ಎಡೆಗೆ ಅಂತ ಹೇಳಿ. ಇವತ್ತೇನು ಮಾಡೋದು ಅಂತ ಅದೇ ಮಾಡ್ತಾಯಿದ್ದೆ. ಅಕ್ಕಿ ಪಾಯಸ ಅಂತ ಮಾಡ್ತಾರೆ ನಮ್ಮಲ್ಲಿ. ಯಾವುದೇ ಹಬ್ಬ ಮಾಡಿದ್ರೂ ಅಕ್ಕಿ ಪಾಯಸ ಮಾಡದೇ ಇರೋದೇ ಇಲ್ಲ, ಅದೇ ಶ್ರೇಷ್ಠ ಅಂತ ಹೇಳಿ ಇವತ್ತು ಅದನ್ನೇ ಸ್ವಲ್ಪ ಮಾಡ್ತೀನಿ. ಹಾಗೆ ಊರಿಂದ ತಂದಿರೋ ಹೂಗಳಿತ್ತಲ್ವ, ಅದನ್ನೆಲ್ಲ ನಾನು ಈ ಥರ ತಟ್ಟೆಲಿ ಹಾಕಿ ಅದಕ್ಕೆಲ್ಲ ನೀರನ್ನು ಚಿಮುಕಿಸಿ ಇಟ್ಟಿದ್ದೆ. ಇವಾಗ ಒಂದಷ್ಟನ್ನ ಇವತ್ತಿನ ಪೂಜೆಗೆ ತೆಗ್ಕೊತೀನಿ. ಸ್ವಲ್ಪ ಮೊಗ್ಗು ಮೊಗ್ಗು ಇರೋಂಥದ್ದನ್ನು ನೆಕ್ಸ್ಟ್ ವಾರಕ್ಕೂ ಕೂಡ ಆಗುತ್ತೆ, ಹಾಗೆ ಮಾಡಿ ಇಡ್ತೀನಿ. ಅಮ್ಮ ಸುಮಾರು ಗೌರಿ ಹೂವೆಲ್ಲ ಕೊಟ್ಟು ಕಳಿಸಿದ್ರು, ಆದರೆ ಆ ಗೌರಿ ಹೂವು ಒಂದು ಚೆನ್ನಾಗಿ ಬರಲಿಲ್ಲ, ಎಲ್ಲ ರೆಕ್ಕೆ ಉದುರಿ ಹೋಗ್ಬಿಡ್ತು. ನಾನು ಆಮೇಲೆ ಆ ರೆಕ್ಕೆ ಉದುರೋಗಿತ್ತಲ್ವ, ಅದರಲ್ಲಿ ರಂಗೋಲಿ ಹಾಕೋಣ ಅಂತ ಇಟ್ಟಿದ್ದೆ, ರಂಗೋಲಿ ಕೂಡ ಹಾಕಲೇ ಇಲ್ಲ ನಾನು, ಆಮೇಲೆ ಮರ್ತು ಹೋಗ್ಬಿಡ್ತು.
ದಿನ ನಮ್ಮ ಮನೆಯಲ್ಲೂ ತುಂಬ ಹೂ ಸಿಗ್ತಾಯಿತ್ತು. ಇವಾಗ ಮಳೆ ಜಾಸ್ತಿ ಆಗೋದಕ್ಕೆ ನಮ್ಮನೆ ಗಿಡದಲ್ಲಿ ಕೂಡ ಹೂ ತುಂಬ ಕಮ್ಮಿ ಆಗಿತ್ತು. ಹಾಗೆ ಮಾವಿನ ಎಲೆ ಕೂಡ ಕೊಯ್ಕೊಂಡು ಬಂದೆ. ಆಮೇಲೆ ನಮ್ಮ ಮನೆಯವರು ಒಂದಷ್ಟು ಉದುರು ಹೂವು ಕೂಡ ತಂದಿದ್ದರು, ಏನದು ಸೇವಂತಿಗೆ ಹೂವು. ಶಿವಮೊಗ್ಗ ಹೋಗಿದ್ರು ಅವರು, ತಂದಿದ್ದರು. ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಪೂಜೆ ಅಂದಮೇಲೆ ರಾಶಿ ರಾಶಿ ಹೂಗಳಿದ್ರೇ ಚೆಂದ ಅಲ್ವಾ, ಹಾಗಾಗಿ ನನಗೂ ಹೂಗಳು ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಅನಿಸುತ್ತೆ. ದೇವ್ರ ಕೋಣೆಲೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಲ ಒರೆಸ್ಬಿಟ್ಟು ಇನ್ನೇನು ಸ್ನಾನ ಮಾಡಿದ್ರೆ ಸ್ನಾನ ಮಾಡಿ ಹಾಗೆ ಪೂಜೆನೂ ಮಾಡ್ಬೋದು. ಇವತ್ತು ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ ತಿಂಡಿಗೆ, ಹಾಗಾಗಿ ತಿಂಡಿ ಕೂಡ ನಾನು ಆರಾಮಾಗಿ ಮಾಡ್ಕೊಂಬಿಡ್ತೀನಿ. ಹಾಗೆ ಎಂಥದ್ದು ಕಟ್ಟಿನ ಸಾರು ಕೂಡ ಒಂದು ಸ್ವಲ್ಪ ಇದೆ, ಅದನ್ನು ಹಾಗೆ ಇಡ್ತೀನಿ. ಇವತ್ತು ನಮ್ಮ ಮನೆಯವರು ಶಿವಮೊಗ್ಗ ಹೋಗಬೇಕು ಅಂತ ಹೇಳ್ತಾ ಇದ್ದರು. ಹಾಗಾಗಿ ಚಿತ್ರಾನ್ನದ ಖಾರ ಮಾಡಿ ಇಟ್ಕೊಂಡ್ರೆ ಮಧ್ಯಾಹ್ನ ಚಿತ್ರಾನ್ನನೇ ಮಾಡ್ಕೋಬೋದಲ್ವ. ಹಾಗಾಗಿ ಚಿತ್ರಾನ್ನದ ಖಾರನೇ ಸ್ವಲ್ಪ ಮಾಡಿ ಇಟ್ಕೊಂಡೆ. ಕಟ್ಟಿನ ಸಾರು ಕೂಡ ಇದೆ. ಬೆಳಗ್ಗೆ ಬೆಳಗ್ಗೆನೇ ಎಂಥ ಕೆಲಸ ಆಯಿತು ನೋಡಿ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಟೀ ಒಂದು ಸೆಕೆಂಡಿಗೆ ಆ ಕಡೆ ಹೋಗಿ ಈ ಕಡೆ ಬರೋಷ್ಟೊತ್ತಿಗೆ ಟೀ ಉಕ್ಕಿ ಹೋಯಿತು. ನನಗೆ ಎಷ್ಟು ಬೇಜಾರಾಯಿತು ಅಂದರೆ, ಟೀ ಉಕ್ಕಿದ್ದಕ್ಕೆ ಬೇಜಾರಾಗಲ್ಲ, ಅದನ್ನು ಕ್ಲೀನ್ ಮಾಡಬೇಕಲ್ಲ ಅಂತ ಬೇಜಾರಾಯಿತು. ಅಯ್ಯೋ ದೇವರೇ ಅಂದ್ಕೊಂಡೆ, ಇವತ್ತು ಯಾವ ಮಗ್ಲಲ್ಲಿ ಎದ್ದಿದ್ನೋ ಅಂದ್ಕೊಂಡೆ. ಅದು ಬೇರೆ ಊರಿನ ಹಾಲು ಬೇರೆನಾ, ಅದು ದಪ್ಪ ಬೇರೆ ಇರುತ್ತಾ, ಅದನ್ನು ಕ್ಲೀನ್ ಮಾಡೋಷ್ಟೊತ್ತಿಗೆ ನಂಗೆ ಸಾಕಪ್ಪ ಅನ್ನೋ ಥರ ಆಗಿಬಿಡ್ತು. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ನೆಮ್ಮದಿಯಾಗಿ ಕುತ್ಕೊಂಡು ಒಂದು ಲೋಟ ಟೀನ ಕುಡಿದು ಸ್ನಾನ ಮಾಡಿಕೊಂಡು, ಯಾಕೋ ಕರೆಂಟ್ ಹೋಗಿ ಬಂದು ಆಗ್ತಾಯಿತ್ತು. ಹಾಗಾಗಿ ಫಸ್ಟು ಗಂಗೆ ಪೂಜೆ ಮಾಡಿಕೊಂಡು ನೀರನ್ನು ತುಂಬ್ಕೊಂಬಿಟ್ಟೆ. ಆಮೇಲೆ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನದ ಜೊತೆಗೆ ಅನ್ನ ಜಾಸ್ತಿ ಇಟ್ಕೊಂಡಿದ್ದೀನಿ, ಚಿತ್ರಾನ್ನಕ್ಕೂ ಆಗುತ್ತೆ, ಹಾಗೆ ನೈವೇದ್ಯಕ್ಕೆ ಅನ್ನನೂ ಬೇಕಲ್ವ. ಆಮೇಲೆ ಹಾಲು ಪಾಯಸಕ್ಕೂ ಕೂಡ ನಾವು ಅನ್ನನೇ ಹಾಕ್ತೀವಿ. ಹಾಲು ಪಾಯಸ ಮಾಡೋದಿದ್ರೆ ನೀವು ಹಾಲಲ್ಲೇ ಅನ್ನನ ಮಾಡ್ಕೋಬೋದು. ನಾನು ಸ್ವಲ್ಪ ಮಾತ್ರ ಮಾಡ್ತಾ ಇರೋದ್ರಿಂದ ಅನ್ನನ್ನೇ ಹಾಲಲ್ಲಿ ಆಮೇಲೆ ಚೆನ್ನಾಗಿ ಕುದಿಸ್ಬಿಟ್ಟು ಮಾಡೋಣ ಅಂತ. ಹಾಗೆ ಸ್ನಾನ ಎಲ್ಲ ಆಯಿತು. ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಪ್ರತಿ ಸಲನೂ ಇದೇ ಇರುತ್ತಲ್ವ, ಇನ್ನು ಒಂದು ಮಂಗಳವಾರ ಸಿಗುತ್ತೆ ನನಗೆ. ಈ ಸಲ 4 ಮಂಗಳವಾರ ಸಿಗುತ್ತೆ, ಒಂದು ಶುಕ್ರವಾರ. ಕೆಲವೊಬ್ಬರು ಪ್ರತಿ ಶುಕ್ರವಾರ ಕೂಡ ಮಾಡ್ತಾರೆ. ನಾನು ಹೋದ ಸಲ ಆಷಾಢದಲ್ಲಿ ಕೂಡ ಶುಕ್ರವಾರನ ಮಾಡಿದ್ದೆ, ಈ ವರ್ಷ ಮಾಡೋಕ್ಕಾಗಲಿಲ್ಲ ನನಗೆ. ನೋಡೋಣ ನೆಕ್ಸ್ಟ್ ಇಯರ್ ಆದರೆ ಮಾಡೋಣ ಅಂತ. ಈ ಸಲ ಬರೀ ನಮ್ಮನೆದೇ ಹೂವಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಆದರೂ ನಮ್ಮನೆಯವರು ಒಂದು ಸ್ವಲ್ಪ ಬಿಡಿ ಹೂವು ಮತ್ತು ಸ್ವಲ್ಪ ಸೇವಂತಿಗೆ ಹೂವು ತಂದಿದ್ದರು. ಅದನ್ನು ಕೂಡ ದೇವರಿಗೆ ಏರಿಸ್ಬಿಟ್ಟು ಈಗ ನಮ್ಮನೆದೇ ಹೂವಲ್ಲಿ ಪೂಜೆ, ಅಂದರೆ ಅಮ್ಮನ ಮನೆ ಹೂವಲ್ಲಿ ಪೂಜೆ.
ಪೂಜೆ ಎಲ್ಲ ಆಯಿತು. ಅಕ್ಕಿ ಪಾಯಸ ಮಾಡೋದಕ್ಕೆ ನಾನು ಅನ್ನನ ಸ್ವಲ್ಪ ಮೆತ್ತಗೆ ಬೇಯಿಸ್ಕೋಬೇಕು. ನಾನು ಚಿತ್ರಾನ್ನಕ್ಕೂ ಸೇರಿಸಿ <laughs> ಮಾಡಿರೋದ್ರಿಂದ ಅನ್ನ ಸ್ವಲ್ಪ ಉದ್ರುದ್ರಾಗಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಅಮ್ಮ ನೆನ್ನೆ ತಂಬಾಲು ಕೊಟ್ಟು ಕಳಿಸಿದ್ರಲ್ವ, ಅಂದರೆ ಕಾಯಿಸದೇ ಇರೋ ಹಾಲು ಕೊಟ್ಟು ಕಳಿಸಿದ್ರಲ್ವ, ಅದನ್ನು ಫ್ರೀಝರಲ್ಲಿ ಇಟ್ಟಿದ್ದೆ. ಅದನ್ನು ಹಾಕಿಬಿಟ್ಟು ಈಗ ಅನ್ನನ ಅದರಲ್ಲಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಣ್ಣಿನ ಹಾಗೆ ಬೇಯಬೇಕು. ಬೆಂದ ನಂತರ ಅದಕ್ಕೆ ನಾವು ಇದ್ರದ್ದು ಅರ್ಶಿಣದ ಎಲೆ ಹಾಕಿ ಚೂರು ಉಪ್ಪು ಹಾಕಿ, ಆ ನಂತರ ಬೆಲ್ಲ ಹಾಕೋರು ಬೆಲ್ಲ ಹಾಕ್ತಾರೆ. ನಾನು ಸ್ವಲ್ಪ ಸಕ್ಕರೆನೇ ಹಾಕಿದೆ. ಬೆಲ್ಲ ಹಾಕಿದ್ರೆ ಏನು ಗೊತ್ತಾ, ಒಡೆದು ಹೋಗಿಬಿಡುತ್ತೆ. ಆದರೆ ದೇವ್ರ ನೈವೇದ್ಯ ಅಂತ ಮಾಡಿದಾಗ ಬೆಲ್ಲನೇ ತುಂಬ ಒಳ್ಳೆಯ ಶ್ರೇಷ್ಠ ಅಂತ ಹೇಳ್ತಾರೆ. ಗೂಡ ಅನ್ನ ಅಂತ ಕೂಡ ಕೆಲವೊಬ್ಬರು ಇದಕ್ಕೆ ಹೇಳ್ತಾರೆ. ನಮ್ಮಲ್ಲಿ ಯಾವುದೇ ಥರ ಪೂಜೆ ಮಾಡಿದ್ರು ಇದು ಅಕ್ಕಿ ಪಾಯಸ ಅಂತೂ ಮಾಡೇ ಮಾಡ್ತಾರೆ. ತುಂಬ ಒಂದು ಚೆನ್ನಾಗಿರುತ್ತೆ ಒಂಥರ. ಅಂದರೆ ತುಂಬ ಸ್ವೀಟ್ ಹಾಕಲ್ಲ. ಈಗ ನಾವು ಪಾಯಸಕ್ಕೆಲ್ಲ ಸ್ವೀಟ್ ಹಾಕ್ತೀವಿ ಗೊತ್ತಾ, ಅಷ್ಟು ಹಾಕಲ್ಲ, ಸ್ವಲ್ಪ ಕಮ್ಮಿ ಹಾಕಿರ್ತಾರೆ. ಆ ಅರ್ಶಿಣದ ಎಲೆ ಘಮ ಇರುತ್ತಲ್ವ, ಅದೇ ಒಂಥರ ಚೆನ್ನಾಗಿರುತ್ತೆ. ಹಾಗೆಯೇ ಆ ಕಡೆ ನಾನು ಉಪ್ಪಿಟ್ಟಿಗೂ ಮಾಡ್ತಾಯಿದ್ದೀನಿ. ಚಿತ್ರಾನ್ನದ ಖಾರ ನಾನು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಮಾತ್ರ ಮಾಡಿದೆ, ಎಡೆಗೆ ಮಾಡಿ ಮಧ್ಯಾಹ್ನ ಊಟಕ್ಕಾಗಷ್ಟು ಮಾತ್ರ ಮಾಡಿದೆ.
ಅದ್ರದ್ದು ಕಟ್ಬೋದು. ಅದು 5,000ನಾ? ಹಾಂ, ಅದ್ರದ್ದು ನಾನು ಹಾಕ್ತೀನಿ ತಗೋ, ತೊಂದರೆ ಇಲ್ಲ. ಹಾಂ ಹಾಂ ಹಾಂ, ಸರಿ ಸರಿ, ಅದ್ರದ್ದಾದ್ರೆ ಹಾಕ್ತೀನಿ. ಎಷ್ಟು ಹಾಕಬೇಕು? 5,000 ಹಾಕಬೇಕಾ? ನಾನೊಂದು ಗಂಟೆ ಬಿಟ್ಟು ಟ್ರಾನ್ಸ್ಫರ್ ಮಾಡ್ತೀನಿ ನಿಮಗೆ.
ನೀನು ಮಾಡಿ ಅಷ್ಟೇ, ಯಾವಾಗಾರು ಮಾಡು. ನಾನು ನಿನಗೆ 11 o'clock ಹಾಗೆ ಹಾಕ್ತೀನಿ.
ಹಾಗೆ ಪೂಜೆ ಆಯಿತು, ದೇವರಿಗೆ ಎಡೆ ಕೂಡ ಮಾಡಿ ಆಯಿತು. ಬೆಣ್ಣೆ ತಂದಿದ್ದೆಲ್ಲ ಅದನ್ನು ನಾನು ಬಾಳೆಲೆ ಜೊತೆಗೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಹೊರಗೆ ತೆಗೆದಾಗ ಈ ಥರ ಚೆನ್ನಾಗಿ ಬರುತ್ತೆ. ಅಂದರೆ ಬಾಳೆಲೆಯ ಅಂದರೆ ಬಾಳೆಲೆಯಲ್ಲಿ ಒಂದು ಸ್ವಲ್ಪನೂ ಅಂಟ್ಕೊಂಡಿರಲ್ಲ. ನಾವು ತಂದ ತಕ್ಷಣ ತೆಗಿಯೋಕ್ಕೋದ್ರೆ ಬಾಳೆ ಎಲೆಯಲ್ಲೇ ಸುಮಾರು ಅಂಟ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಈ ಥರ ಮಾಡಿದೆ. ಉಪ್ಪಿಟ್ಟಿಗೆ ನಾನು ಹುಳಿನ ಹಾಕಿದ್ದೆ, ಆದರೆ ಸ್ವಲ್ಪ ಹುಳಿ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ನಾನು ಸ್ವಲ್ಪ ಹುಳಿನ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಏನಂದರೆ ಹುಳಿನೂ ಜಾಸ್ತಿ ಇರಬೇಕು, ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ಅದು ಬೇಯಬೇಕಿದ್ರೆ ಹಾಕ್ತಾರಲ್ವ, ಅದು ಅಷ್ಟು ಇಷ್ಟ ಆಗಲ್ಲ ನನಗೆ. ಈ ಥರ ಮೇಲ್ಗಡೆ ಸಿಗಬೇಕು. ನಮ್ಮಲ್ಲಿ ಅವಲಕ್ಕಿಗೆ, ಆಮೇಲೆ ಉಪ್ಪಿಟ್ಟಿಗೆ, ಮತ್ತೇನಕ್ಕೆ ಚಿತ್ರಾನ್ನಕ್ಕೂ ಕೂಡ ನಮ್ಮಲ್ಲಿ ಮೇಲ್ಗಡೆ ಈ ಥರ ಕಾಯಿ ತುರಿ ಹಾಕ್ಕೊಂಡು ತಿಂತೀವಿ, ಆವಾಗ ಚೆನ್ನಾಗಿರುತ್ತೆ. ಮತ್ತು ನಾನು ಹೇಳಿದ್ದೆ ಮುಂಚೆನೇ, ನಮ್ಮಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ನಮ್ಮ ಲಿಂಗಾಯತರಲ್ಲಿ ಅಡುಗೆಗೆ ಯೂಸ್ ಮಾಡ್ತೀವಿ ಎಡೆಗೆ ಅಂತ. ಮೊನ್ನೆನೂ ಯಾರ್ದೋ ಒಂದು ಕಮೆಂಟ್ ಬಂದಿತ್ತು, ಹಾಗಾಗಿ ಮತ್ತೆ ಇದರಲ್ಲೇನೇ ಹೇಳ್ತಾ ಇದ್ದೀನಿ. ಮುಂಚೆಯಿಂದನೂ ಹೇಗೆ ನಡೆದು ಬಂದಿದೆಯೋ ಹಾಗೇ ನಾವು ಕೂಡ ನಡೆಸ್ತಾ ಇದ್ದೀವಿ. ದಯವಿಟ್ಟು ಯಾರೂ ಏನೂ ಅಂದ್ಕೋಬೇಡಿ, ಯಾಕಂದರೆ ನಮ್ಮಲ್ಲಿ ನಮ್ಮ ಅಮ್ಮರೆಲ್ಲ ಹೀಗೆ ಮಾಡ್ತಾಯಿದ್ರು, ನಾವು ಯೂಸ್ ಮಾಡ್ತಾಯಿದ್ವಿ. ಹಾಗಾಗಿ ನಮ್ಮಲ್ಲಿ ಮಾಡಬಾರ್ದು ಅನ್ನೋ ಪದ್ಧತಿ ಏನು ಆ ಥರ ಏನಿಲ್ಲ. ಹಾಗಾಗಿ ನಾವು ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡ್ತೀವಿ. ನಾನು ದೇವರಿಗೆ ಇಟ್ಟಿದ್ನಲ್ಲ ಎಡೆನ, ಅದನ್ನೇ ಇಟ್ಕೊಂಡಿದ್ದೀನಿ.
ಮೀಟಿಂಗ್ ಮಾಡೋಣ, ಅವರೆಕಾಯಿ ತಿನ್ಕಂತೀನಿ. ಅಲ್ಲ, ಎಲ್ಲ ಸೀಸನಲ್ಲೂ ಸಿಗುತ್ತಲ್ಲ ಅವರೆಕಾಯಿ.
ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು.
ಈ ಸೀಸನಲ್ಲ,
ನೀವು ನೋಡಿದ್ರಾ?
ನಿನ್ನೆ ಲ್ಯಾಟು ಸಾಗರ ನೀವು ಬೈತಿ ಅಂತ ಸುಮ್ಮನೆ.
ಹೌದಾ?
ಎಲ್ಲೆಲ್ಲೋ ಶಶಿಭೂಷಣ್ ಮನೆಯಿಂದ ಊಟ ಮಾಡಿ ಮೇಲೆ ಬಂದೆ. ಲೆಫ್ಟಿಗೆ ತಿರುಗೋಕ್ಕಿಂತ ಮುಂಚೆ ಒಂದು 20 ಮೀಟ್ರ್ ಹಿಂದ್ಗಡೆ ಕೂತ್ಕೊಂಡಿದ್ದೆ.
ಬಂದು ತಂದು ಬಿಡಿಸಿಟ್ರೆ ನಾನು ಯಾಕೆ ಬೈಲಿ?
ಹ್ಞೂ.
ಅವರೆಕಾಳು ಎಲ್ಲ ಸೀಸನಲ್ಲೂ ಇವಾಗ ಸಿಗ್ತಾ ಇದೆ. ಈ ಸೀಸನಲ್ಲಿ ಯಾವಾಗಲೂ ಸಿಗ್ತಿರ್ಲಿಲ್ಲ. ನವೆಂಬರ್ ಡಿಸೆಂಬರ್ ಆ ಟೈಮಲ್ಲಿ ಅಲ್ವಾ ಈ ಹಿಸ್ಕವ್ರೆ ಸಿಗೋದು. ಅವರೇ ಮೇಳ ಅಂತೆಲ್ಲ ಬೆಂಗಳೂರಲ್ಲಿ ಮಾಡ್ತಾರೆ ನೋಡಿ. ಈ ವರ್ಷ ಯಾಕೋ ಗೊತ್ತಿಲ್ಲ, ಯಾವಾಗಲೂ ಸಿಕ್ಕಿದೆ. ನಾವಂತೂ ತುಂಬ ತಿಂದ್ವಿ ಈ ಸಲ. ನಮ್ಮನೆಯವ್ರು ಅದೇ ಅಂತ ಇದ್ದರು. ತಂದರೆ ಏನು ಗೊತ್ತಾ, ನಾನು ಬಿಡಿಸೋರು ಯಾರು ಅಂತ ತರಬೇಡಿ ಅಂತ ಹೇಳ್ತೀನಿ. ಅದಕ್ಕೆ ನಮ್ಮನೆಯವರು ನೀನು ಬೈತೀಯ ಅಂತ ನಾನು ತರಲಿಲ್ಲ ಅಂತ ಹೇಳ್ತಾಯಿದ್ರು. ಚಿನ್ನಿ ಇದ್ದಾಗ ತಂದು ಕೊಟ್ಟರೆ ಅವಳು ಎಲ್ಲ ಕ್ಲೀನಾಗಿ ಸುಲಿದ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಡ್ತಾಯಿದ್ಲು. ಈಗ ನನಗೆ ಕೊಡೋದೇ ಇಲ್ಲ ಅವ್ರು, ನಾನು ಬೈತೀನಿ ಅಂತ ಹೇಳಿ. ಬೈಯಲ್ಲ ನಾನು, ಅಯ್ಯೋ ಯಾಕೆ ತಂದ್ರಿ ಅಂತ ಬೇಜಾರು ಮಾಡ್ತೀನಲ್ವ, ಅದು ಸುಲಿಯೋದು ಕಷ್ಟ ಆಗುತ್ತೆ. ಹಾಗಾಗಿ ಅವರೇನೆ ತಂದು ಅವರೇನೆ ಸಿಪ್ಪೆ ಸುಲಿದು ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ನಾನು ಅದೇ ಅಂದೆ, ತಂದು ಸಿಪ್ಪೆ ಸುಲಿದಿಟ್ಟರೆ ಅಡುಗೆ ಮಾಡೋಕ್ಕೆ ನನಗೇನು ಅಂತ ಅಂದೆ. ಹಾಗೆ ಮತ್ತೆ ಬಟ್ಟೆನ ಚೇಂಜ್ ಮಾಡಲಿಲ್ಲ, ಅದೇ ಸೀರೆನೇ ಉಟ್ಕೊಂಡು ಸ್ವಲ್ಪ ಪಾತ್ರೆಗಳ ಇತ್ತು, ಅದಷ್ಟನ್ನು ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಹಾಗೆ ಪಪ್ಪಾಯ ಇತ್ತು, ಅದನ್ನು ಕೂಡ ಹೆಚ್ಚಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಪಪ್ಪಾಯ ಇಷ್ಟ ಆಗುತ್ತೆ, ನಾವು ತಿಂಡಿ ಜೊತೆಗೇ ಒಂದೊಂದು ಸಲ ಪಪ್ಪಾಯ ತಿಂತೀವಿ. ಇವತ್ತು ನನಗೆ ಮರ್ತು ಹೋಗ್ಬಿಡ್ತು ಹೆಚ್ಚೋದು, ಹಾಗಾಗಿ ಈಗ ಹೆಚ್ಚಿ ಇಟ್ಟೆ. ಅವರು ಶಿವಮೊಗ್ಗ ಹೋಗೋದಕ್ಕಿಂತ ಮುಂಚೆ ಒಂದು 2 ಪೀಸು ತಿಂದು ಹೋದರು. ಆಮೇಲೆ ತೆಗೆದು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಯಾಕಂದರೆ ತುಂಬ ಗಳುತ್ತು ಹೋಗಿತ್ತು. ಹಾಗಾಗಿ ಟೈಮ್ ನೋಡ್ಬೋದು 10:15 ಆಗಿದೆ. ನಂದೆಲ್ಲ ಕೆಲಸ ಮುಗೀತು. ಇನ್ಮೇಲೆ ಏನು ಕೆಲಸ ಮಾಡೋದು ಅಥವಾ ಏನು ಮಾಡೋದು ಅಂತ ಯೋಚನೆನ ಮಾಡಬೇಕು. ಇದು ಎರಡೇ ಸಲ ಮನೆನ ಕ್ಲೀನ್ ಮಾಡಿರೋದು ನಾನು. ಬೆಳಗ್ಗೆ ಒಂದು ಸಲ ಮತ್ತು ತಿಂಡಿ ಎಲ್ಲ ಆದಮೇಲೆ ಒಂದು ಸಲ.
ಟೈಮ್ ಬಂದು 10:15 ಆಯಿತು. ಎಲ್ಲ ಕೆಲಸನೂ ಆಯಿತು. ಅದೇ ಗೊತ್ತಲ್ವಾ, ಕೆಲಸ ಎಲ್ಲ ಆದಮೇಲೆ ಅಡುಗೆ ಮಾಡಿದ್ರೆ ಮತ್ತೆ ಅಡುಗೆ ಮನೆ ಗಲೀಜಾಗುತ್ತೆ. ಅದು ಟೀ ಬೇರೆ ಉಕ್ಕಿಸ್ಕೊಂಡು ಯಪ್ಪ ನಂಗೆ ಸಾಕಾದಂಗೆ ಆಗ್ಬಿಡ್ತು. ಅದು ಊರಿನ ಹಾಲು ಬೇರೆನಾ, ದಪ್ಪ ಹಾಲ, ವರ್ಷತ್ತಿಗೆ ಒಂದು 2-3 ಸಲ ಒರ್ಸಿದ ಮೇಲೆ ಸಮಾಧಾನ ಅಂತ ಅನ್ನಿಸ್ತು. ನೆಲ ಒರೆಸೋ ಬಟ್ಟೆ ಎಲ್ಲ ಈಗ ಅದೇ ವಾಶ್ ಮಾಡಿ ಈಗ ಬಂದೆ. ನಮ್ಮನೆಯವ್ರ ಪಾಪ ನಾನು ಅಡುಗೆ ಮನೆ ಪಾತ್ರೆ ತೊಳಿತಾ ಇದ್ದಲ್ಲ, ಅವ್ರು ಅಡುಗೆ ಮನೆ ಒರೆಸ್ಕೊಡ್ತೀನಿ ಅಂತ ಅಂದರೆ ಸುಮ್ಮನೆ ಒಂದು ಸಲ ಮಾಪ್ ಸ್ಟಿಕ್ಕಲ್ಲಿ ಒರೆಸಿ ಕೊಟ್ಟರು. ಅವರು ಸ್ನಾನಕ್ಕೆ ಹೋಗಿದ್ದಾರೆ, ಅವರು ಶಿವಮೊಗ್ಗ ಹೋಗ್ತಾರೆ. ಮಧ್ಯಾಹ್ನಕ್ಕೆ ಒಂಚೂರು ಅನ್ನ ಮಾಡ್ಕೊತೀನಿ. ಎಡೆಗೆ ಮಾತ್ರ ನಾನು ಸ್ವಲ್ಪ ಅನ್ನ ಮಾಡಿದ್ದೆ, ನೋಡ್ತೀನಿ ಅದೇ ಸಾಕಾಗುತ್ತೋ ಅಥವಾ ಏನೋ ಅಂತ ಹೇಳಿ. ಚೆನ್ನಾಗಾಯ್ತು ಇವತ್ತು ಪೂಜೆ. ಸಮಾಧಾನವಾಗಿ ಪೂಜೆನ ಮಾಡಬೇಕು. ಆದರೆ ನಾನು ಇವತ್ತು ಬುಕ್ ಓದಿಲ್ಲ, ಸಂಜೆ ಓದೋಣ ಅಂತ ಸುಮ್ಮನಾದೆ. ಮತ್ತು ಅವರು ನಂದು ಪೂಜೆನೂ ಸ್ವಲ್ಪ ಲೇಟನೇ ಆಗೋಯ್ತು ನಂದು. ನಾನು ಅಡುಗೆನೂ ಮಾಡ್ತಾ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಸಂಜೆ ಓದ್ಬೋದು ತಗ ಅಂತ ಅಂದ್ರೆ, ಹಾಗಾಗಿ ಸಂಜೆ ಓದೋಣ ಅಂತ ಸುಮ್ಮನಾದೆ. ಇಲ್ಲಾಂದರೆ ಬುಕ್ಕು ಓದ್ಬಿಡ್ತಿದ್ದೆ. ಮತ್ತು ಅವರು ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತಿದ್ದಾರಲ್ಲ, ಮತ್ತು ಅವರಿಗೂ ಟೈಮ್ ಆಗಬಾರ್ದು ಅಂತ ಅಷ್ಟೇ. ಮತ್ತೇನಿಲ್ಲ. ಈಗ ಬಟ್ಟೆ ಒಂದಷ್ಟಿದ್ದಾವೆ, ವಾಷಿಂಗ್ ಮಷಿನಿಗೆ ಹಾಕು ಅಂತ ಹೇಳಿದ್ದಾರೆ. ಅವರವೆಲ್ಲ ಒಂದಷ್ಟು ಟೀ ಶರ್ಟ್ಗಳು ಎಲ್ಲ ಕೊಟ್ಟಿದ್ದಾರೆ. ನಾನು ಮತ್ತು ಈ ಬಟ್ಟೆನ ಹತ್ರ ವಾಷಿಂಗ್ ಮಷಿನಿಗೆ ಹಾಕ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ಡೇ ಅದಕ್ಕಾದ್ರು ಪೂಜೆಗೆ ಅಥವಾ ಎಲ್ಲಿಗಾದ್ರೂ ಹೋಗ್ಬೇಕಿದ್ರೆ ಉಡಕ್ಕೆ ಬೇಕಾಗುತ್ತಲ್ವ. ಅದು ಪಾತ್ರೆ ತೊಳೆದ್ನಲ್ಲ, ಆಮೇಲೆ ಒಂದು ಸ್ವಲ್ಪ ನೆಲ ಒರೆಸೋ ಬಟ್ಟೆಗಳನ್ನೆಲ್ಲ ತೊಳೆದೆ. ಅದು ಟೀ ಉಕ್ಕಿತ್ತಲ್ವ, ಅದು ತೊಳೆದೆ, ಅದೊಂಥರ ವಾಸನೆ ಆಗಿಬಿಡುತ್ತೆ. ಹಾಗಾಗಿ ಬಿಸಿಲು ಚೆನ್ನಾಗ್ಬಿಟ್ಟಿತ್ತು, ಬಿಸಿಲಿಗೆ ಒಣಗಿಸ್ ಬಂದಿದ್ದೀನಿ. ಈಗ ನೋಡಿದ್ರೆ ಮಳೆ ಬರೋ ಥರ ಆಗಿದೆ. ಒಂದಷ್ಟು ಮ್ಯಾಟ್ಗಳು ನೆನೆಸಿಟ್ಟಿದ್ದೆ ನಿನ್ನೆ, ವಾಶ್ ಮಾಡೋಣ ಅಂತೇಳಿ. ಎಲೆ ಕೊಯ್ಕೊಂಬಂದೆ, ಪೂಜೆಗೆ ಅಂತ ವೀಳ್ಯದೆಲೆ ಮತ್ತು ಇದನ್ನು ಏನದು ಮಾವಿನ ಎಲೆನ ಮ್ಯಾಟ್ ವಾಶ್ ಮಾಡೋದು ಮರ್ತೇ ಬಿಟ್ಟೆ, ಹಾಗೆ ಬಂದಿದ್ದೆ. ಅದನ್ನೊಂದಷ್ಟು ವಾಶ್ ಮಾಡಿ ಬಟ್ಟೆ ಎಲ್ಲ ಹಸಿ ಆಯಿತು. ಮತ್ತು ಹೆಂಗಿದ್ರು ಇದನ್ನು ವಾಶಿಗೆ ಹಾಕೋದಿತ್ತಲ್ವ, ಮತ್ತು ಇನ್ನೊಂದು ಬಟ್ಟೆ ಹಾಕೊಂಡು ಹೋಗಿ ಮತ್ತು ಅದನ್ನೇನು ಹಸಿ ಮಾಡ್ಕೊಂಡು ಇಡೀ ದಿನ ಇರೋದು ಅಂತ ಹೇಳಿ ಸೀರೆ ಉಟ್ಕೊಂಡೆ ಎಲ್ಲ ಕೆಲಸ ಮುಗಿಸಿ ಬಂದೆ. ಬರುತ್ತೆ ಇವಾಗ ಅಭ್ಯಾಸ ಆಗಿದೆ, ಸೀರೆ ಉಟ್ಕೊಂಡು ಕೆಲಸ ಮಾಡಿ ಮಾಡಿ ಅಭ್ಯಾಸ ಆಗಿದೆ. ನಂಗೆ ಯಾರೊಬ್ರು ಹೇಳಿದರು ಸೀರೆ ಉಟ್ಕೊಂಡು ಒಂದು ಇಡೀ ದಿನ ಇರ್ರಿ ನೋಡೋಣ ಅಂತ. ಇಡೀ ದಿನ ಎಲ್ಲ ಇರೋಕ್ಕಾಗಲ್ಲಪ್ಪ, ಓಡಾಡೋಕ್ಕೆ ಬರಲ್ಲ, ಇನ್ನು ಹೆಂಗೆ ಇದು ಮಾಡೋದು. ಅಷ್ಟೇ, ಮತ್ತೇನೂ ಇಲ್ಲ. ಇಷ್ಟೇ ಇವತ್ತಿನ ಮಂಗಳಗೌರಿ 3 ವಾರ ಆಗೇ ಹೋಯಿತು, ಅದು ಹೆಂಗಾಯಿತು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇನ್ನೊಂದು ವಾರ ಸಿಗುತ್ತೆ ಅಷ್ಟೇ, ಅದಾದ ನಂತರ ಗಣಪತಿ ಹಬ್ಬ ಬರುತ್ತೆ ಅಷ್ಟೇ, ಮತ್ತೇನಿಲ್ಲ. ಹಾಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ, ಯಾಕಂದರೆ ಮತ್ತೇನೂ ಇಲ್ಲ ಮುಂದೆ ಮಾಡೋದಕ್ಕೆ. ಎಷ್ಟಾಗುತ್ತೆ, ಎಷ್ಟು ನಿಮಿಷದ್ದಾಗಿದೆಯೋ ಎಷ್ಟು ಹೊತ್ತಾಗಿದೆಯೋ ಏನೂ ಗೊತ್ತಿಲ್ಲ ನನಗೂ. ಇನ್ನೇನೂ ಇಲ್ಲ, ಸ್ವಲ್ಪ ಹೊತ್ತು ಕುತ್ಕೊಂಡು ಎಡಿಟಿಂಗ್ ಮಾಡ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ನಿನ್ನೆ ಎಲ್ಲ ಮನೇನೂ ಕ್ಲೀನ್ ಮಾಡ್ಕೊಂಡಿದ್ದೀನಲ್ಲ, ಇವತ್ತು ಏನೂ ಕೆಲಸ ಇಲ್ಲ. ಇನ್ನು ನಮ್ಮ ಮನೆಯವರು ಶಿವಮೊಗ್ಗ ಹೋದ್ಮೇಲೆ ನೊಣ ಹೊಡೆಯೋದು ಇಲ್ಲ ಜಪ ಮಾಡೋದು, ಅದು ಎರಡೇ ಕೆಲಸ ನನ್ನ ಹತ್ರ ಇರೋದು ಈಗ. ನೊಣ ಹೊಡೆಯೋಣ ಅಂದರೆ ನೊಣನೂ ಇಲ್ಲ. ಅವರಿದ್ರಾರು ಬರ್ತಾರೆ ಅಥವಾ ಏನಕ್ಕಾರು ಕಾಯ್ತಾ ಇರ್ತೀವಲ್ವ, ಅವರಿಲ್ಲ ಅಂದರೆ ನನಗೆ ಒಂಥರ ಮನೇಲಿ ಇರೋಕೆ ಒಂಥರ ಬೇಜಾರು ಬೇಜಾರು ಥರ ಅನಿಸುತ್ತೆ. ಅವ್ರು ಬರೋ ತನಕ ಒಂದು 10 ಫೋನ್ ಮಾಡೋದು. ದಿನ ಸಂಜೆ 7:30ಗೆ ನಾನು ಫೋನ್ ಮಾಡ್ತಾ ಇದ್ದೆ, ಎಷ್ಟೊತ್ತಿಗೆ ಬರ್ತೀರಾ ಅಂತೇಳಿ ಒಂದು ಫೋನ್ ಮಾಡ್ತೀನಿ ನಾನು ಯೂಶ್ವಲಿ. ಈಗ ಅವರೇ ಫೋನ್ ಮಾಡ್ತಾ ಇದ್ದಾರೆ, ನನ್ನ ಫೋನಿಗೆ ಕಾಯೋದೇ ಇಲ್ಲ, ಅವರೇ ಫೋನ್ ಮಾಡ್ತಾರೆ. ಈ 2 ದಿನ ಆಯ್ತು ಹಾಗೆ ಮಾಡ್ತಾಯಿದ್ರು, ಏನು ನೀವೇ ಫೋನ್ ಮಾಡ್ತಾ ಇದ್ದೀರಲ್ಲ ಅಂತ. ಬೆಳಗ್ಗೆ ಅವ್ರು ಮಾಡ್ತಾರೆ, ಸಂಜೆ ನಾನು ಮಾಡ್ತೀನಿ. ಮತ್ತೇನಾದರೂ ತರಕೆ ಗಿರಕೆ ಇದ್ದರೆ ಮಾಡ್ತಿರ್ತೀವಿ ಅಷ್ಟೇ, ಮತ್ತೇನೂ ಇಲ್ಲ. ಚಿನ್ನಿ ಅದೇ ಫೀಸ್ ಕಟ್ಟೋದಕ್ಕೆ ಬನ್ನಿ ಅಂತಿದ್ದಾಳೆ. ಅವ್ರ ಡ್ಯಾಡಿ ನೀನೇ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡು ಅಂತ ಇದ್ದರು, RTGS ತೆಗಿ ಅಂತ ಇದ್ದರು. ಅದೇ ನೋಡ್ಬೇಕು. ಫೀಸ್ದು ಹಾಸ್ಟೆಲ್ ಫೀಸ್ ಆದರೆ ನಾವು ಇಲ್ಲೇ ಸ್ಕ್ಯಾನ್ ಮಾಡಿದ್ರೆ, ಹೋದ ಸಲ ನಾನೇ ಮಾಡಿದ್ದೆ. ಕಾಲೇಜ್ದು ಸ್ವಲ್ಪ ಅದೇನೇನೋ ಇರುತ್ತಲ್ಲ, ಪ್ರೊಸೀಜರ್ ಇರುತ್ತೆ, ಹಾಗಾಗಿ ಹಂಗೆ ಮಾಡೋಕ್ಕೆ ಬರಲ್ಲ. ಹೋಗಿ ಆಫೀಸಲ್ಲಿ ಹೋಗಿ ಎಲ್ಲ ಕೇಳ್ಕೊಂಬ ಅಂತ ಹೇಳಿದೀವಿ. ಮತ್ತು ಅಷ್ಟಷ್ಟು ದುಡ್ಡು ಕ್ಯಾರಿ ಮಾಡೋಕ್ಕೂ ಬರಲ್ವಲ್ಲ, ಹಾಗಾಗಿ RTGS ತೆಗಿಬೋದಾ ಅಂತ ಎಲ್ಲ ಅವಳೇ ಹೇಳಿದ್ಲು, ತೆಗಿಯೋಕ್ಕೆ ಬರುತ್ತೆ ಅಂತ, ಅದನ್ನೇ ಮಾಡು ಅಂತ ಹೇಳಿದ್ವಿ. ಹೋಗ್ತೀನಿ ಅಂತಿದ್ದಾಳೆ, ಫ್ರೀ ಇದ್ದಾಗ ಹೋಗಿ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿದಾಳೆ. ನೋಡಬೇಕು ಏನಾಗುತ್ತೆ ಅಂತ. ಅದಾದರೆ ನಮಗಿಲ್ಲೇ ಈಸಿ ಆಗಿಬಿಡುತ್ತೆ, ಮತ್ತು ಹೋಗಿ ಬಂದು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.